ನೀವಿನ್ನೂ ನಿಮ್ಮ DIAMOND KANNADA ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಾಜಿ ಸಚಿವರೊಬ್ಬರು ವಿಶ್ವೇಶ್ವರಯ್ಯ ನಾಲೆ ಆಧುನೀಕರಣದ ಕಾಮಗಾರಿ ಕಳಪೆಯಾಗಿದೆ ಎಂದು ಆರೋಪಿಸಿದ್ದಾರೆ. ಆದರೆ ಅವರ ಕಾಲದಲ್ಲಿ ನಡೆದಿರುವ ಕಳಪೆ ಕಾಮಗಾರಿಗಳ ಬಗ್ಗೆ ತನಿಖೆಗೆ ಒಪ್ಪಿಸುವ ಅಗತ್ಯತೆ ಇದೆ ಎಂದು ಕಿಸಾನ್ ಕಾಂಗ್ರೆಸ್ ಮೇಲುಕೋಟೆ ಘಟಕದ ಅಧ್ಯಕ್ಷ ಸಿಆರ್ ರಮೇಶ್ ತಿರುಗೇಟು ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಟಾರ್ಗೆಟ್ ಮಾಡಿರುವ ಮಾಜಿ ಸಚಿವರು ವಿಶ್ವೇಶ್ವರಯ್ಯ ನಾಲೆ ಆಧುನೀಕರಣ ಕಾಮಗಾರಿಯಿಂದ ಜಿಲ್ಲಾ ಮಂತ್ರಿ ಚಲುವರಾಯಸ್ವಾಮಿ ಗುತ್ತಿಗೆದಾರರ ಜೇಬು ತುಂಬಿಸುತ್ತಿದ್ದಾರೆ. ಸರ್ಕಾರ ತಮ್ಮದೇ ಇದೆ ಎಂದು ನಾಲಾ ಆಧುನೀಕರಣ ಕಾಮಗಾರಿಯನ್ನು ಕಳಪೆ ಗುಣಮಟ್ಟದಿಂದ ಮಾಡಿಸುತ್ತಿದ್ದಾರೆ ಎಂದು ಆರೋಪಿಸಿರುವುದು ಸರಿಯಲ್ಲ ಎಂದರು. ಮಾಜಿ ಸಚಿವರು ನಾಲಾ ಆಧುನೀಕರಣ ಕಾಮಗಾರಿಯ ಪರಿಶೀಲನೆ ಮಾಡುವುದಾಗಿ ಜೊತೆಗೆ ತಮ್ಮ ಕಾರ್ಯಕರ್ತರನ್ನು ಗಸ್ತು ಹಾಕಿಸುತ್ತೇನೆ ಎಂದಿದ್ದಾರೆ. ರೈತರಿಗೆ ನೀರು ಬಿಡದೆ ಕಾಮಗಾರಿ ಮಾಡಲಾಗುತ್ತಿದೆ ಎಂದು ಹೇಳಿರುವ ಮಾಜಿ ಸಚಿವರಿಗೆ ಜಿಲ್ಲೆಯ ರೈತರ ಬಗ್ಗೆ ಆಸಕ್ತಿ ಬಂದಿರುವುದಕ್ಕೆ ಸ್ವಾಗತಿಸುತ್ತೇವೆ. ಈಗಾಗಲೇ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ನಾಲಾ ಆಧುನೀಕರಣ ಕಾಮಗಾರಿ ಪರಿಶೀಲನೆ ನಡೆಸಿ ಗುಣಮಟ್ಟದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಆದರೆ ಇವರದೇ ಜನತಾದಳ ಅಧಿಕಾರದಲ್ಲಿದ್ದಾಗ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಕಾಮಗಾರಿ ನಡೆದಾಗ ನೀರು ಹರಿಸಿ ಕಾಮಗಾರಿ ಮಾಡಲಾಗಿತ್ತೆ ಎಂದು ಪ್ರಶ್ನಿಸಿದರು. ಮಾಜಿ ಸಚಿವರ ನೇತೃತ್ವದಲ್ಲಿ ಕ್ಷೇತ್ರದಲ್ಲಿ ಐದು ವರ್ಷವಾದರೂ ಕೆಲವು ಕಾಮಗಾರಿಗಳು ಇನ್ನೂ ಪ್ರಗತಿಯಲ್ಲಿವೆ. ಒಂದು ವರ್ಷ ಮೆಟ್ಲಿಂಗ್, ಇನ್ನೊಂದು ವರ್ಷ ಡಾಂಬರು ಎಂಬುದಾಗಿ ವಿಳಂಬ ಹಾಗೂ ಕಳಪೆ ಕಾಮಗಾರಿ ಮಾಡಲಾಗಿದೆ. ಕೆಲವು ಅನಧಿಕೃತ ಕಾಮಗಾರಿಯನ್ನು ನಡೆಸಲಾಗುತ್ತಿದೆ. ಈ ಕಳಪೆ ಕಾಮಗಾರಿಗಳ ಬಗ್ಗೆಯೂ ತನಿಖೆಗೆ ಒಪ್ಪಿಸಬೇಕೆಂದು ಒತ್ತಾಯಿಸಿದರು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರಿಗೆ ಮತ ಹಾಕಿ ಬೆಂಬಲಿಸಿದ ಜಿಲ್ಲೆಯ ಮತದಾರರಿಗೆ ಕೃತಜ್ಞತೆಗಳು. ಈ ಚುನಾವಣೆಯಲ್ಲಿ ಸ್ಟಾರ್ ಚಂದ್ರು ಗೆಲುವು ನಿಶ್ಚಿತ. ಅವರು ಐವತ್ತು ಸಾವಿರಕ್ಕೂ ಅತ್ಯಧಿಕ ಮತಗಳ ಅಂತರದಲ್ಲಿ ಜಯಗಳಿಸಲಿದ್ದಾರೆ ಎಂದರು. ಗೋಷ್ಠಿಯಲ್ಲಿ ಕುರುಬರ ಸಂಘದ ಪಾಂಡವಪುರ ತಾಲೂಕು ಅಧ್ಯಕ್ಷ ಡಿ ಹುಚ್ಚೇಗೌಡ, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ನಿರ್ದೇಶಕ ಎನ್ ಕೃಷ್ಣೇಗೌಡ, ಕಾಂಗ್ರೆಸ್ ಮುಖಂಡರಾದ ಕೊತ್ತತ್ತಿ ರಾಜು, ಕೋಪು ಗುಣಶೇಖರ್ ಉಪಸ್ಥಿತರಿದ್ದರು.
ಕೃಷಿ ಸಚಿವರಾಗಿ ಈ ಜಿಲ್ಲೆಯ ದಳಪತಿಯಾಗಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಮುನ್ನಡೆಸ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ಇಲ್ಲಿವರೆಗೆ ನಡೆದಂಥ ಚುನಾವಣೆ ಎಲ್ಲ ಮನಮೂಲು ಡಿ ಸಿ ಸಿ ಬ್ಯಾಂಕ್ ಆದಿಯಾಗಿ ಎಂ ಎಲ್ ಸಿ ಆಗಿ ಎಲ್ಲ ಚುನಾವಣೆಯನ್ನ ಈ ಜಿಲ್ಲೆಯ ಮತದಾರರು ಕೈ ಹಿಡಿದಿದ್ದಾರೆ ಚಲುವರಾಯ ಸ್ವಾಮಿ ಅವರ ನೇತೃತ್ವದ ಒಂದು ನೇತೃತ್ವದಲ್ಲಿ. ಆದ್ರೆ ಇವತ್ತು ಚಲುವರಾಯ ಸ್ವಾಮಿ ಅವರ ಟಾರ್ಗೆಟ್ ಮಾಡಿ ಗುತ್ತಿಗೆದಾರ ಜೋಬ್ ತುಂಬಿಸ್ತಾರೆ ಅಂದ್ರೆ ಇವರು ಒಬ್ಬ ಗುತ್ತಿಗೆದಾರನಲ್ಲಪ್ಪ, ಪುಟ್ಟರಾಜು ಗುತ್ತಿಗೆದಾರ. ಇವ್ರ ಕಾಲದಲ್ಲಿ ಟೆಂಡರ್ ಆದಂಥವು ಮೂರು ವರ್ಷ ಐದು ವರ್ಷ ಆದ್ರೂ ಇನ್ನೂ ಕುಂಟುತ್ತಾ ಕುಂಟುತ್ತಾ ಒಂದ್ ವರ್ಷ ಡಾಂಬರೀಕರಣ, ಒಂದ್ ವರ್ಷ ಮೆಟ್ಲಿಂಗ್ ಹಿಂಗ್ ನಡೀತಾ ಇದೆ. ನಾನು ಹೇಳೋದು ಮಾಜಿ ಸಚಿವರ ಹೇಳಿಕೆಯನ್ನು ಸ್ವಾಗತಿಸ್ತೇನೆ, ಅವ್ರು ನಿಂತ್ಕೊಂಡು ಕೆಲಸ ಮಾಡಿಸ್ಲಿ. ಆಧುನೀಕರಣ, ವಿಶ್ವೇಶ್ವರಯ್ಯ ಆಧುನೀಕರಣದಲ್ಲಿ ಕಳಪೆ ಆಗಿದ್ರೆ ನಾನು ಬೇಡ ಅನ್ನಲ್ಲ, ಯಾಕೆಂದ್ರೆ ಸರ್ಕಾರದ ಬೊಕ್ಕಸದ ಹಣ ವೇಸ್ಟ್ ಆಗೋದು ಬೇಡ. ಆದ್ರೆ ಚಲುವರಾಯ ಸ್ವಾಮಿ ಅವ್ರನ್ನ ಎಳೆದು ಪದೇ ಪದೇ ಚಲುವರಾಯ ಸ್ವಾಮಿ ಬಗ್ಗೆ ಮಾತಾಡೋಕೆ ಇವ್ರಿಗೆ ಅರ್ಹತೆ ಇಲ್ಲ. ಯಾಕೆ ಮಾತಾಡ್ತಾರೆ? ರಾಜಕೀಯ ಮುಗ್ದಿದೆ. ಆದ್ರೆ ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ, ಆಯ್ತಪ್ಪ ನಮ್ಮ ಸರ್ಕಾರ ಇದೆ, ನಮ್ಮ ಮಂತ್ರಿ, ಕಾಂಟ್ರಾಕ್ಟು ನಮ್ಮ ಎಂ ಪಿ ಅರ್ದಿದ್ದು ಮಾಡಿದ್ರಲ್ವಾ? ಇವರ ಕಾಲದಲ್ಲಿ ಆಗಿರುವಂತ ಕಾಮಗಾರಿಗಳು ಕಳಪೆ ಕೂಡಿದೆ. ಮತ್ತೆ ಇವರು ಅನಾವಶ್ಯಕ ಕಾಮಗಾರಿಗಳು ಮಾಡಿದ್ದಾರೆ. ನಿಜವಾಗಿ ನಾನು ಪುಟ್ಟರಾಜ್ ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಅವ್ರ ಕಾಲದ ಎಲ್ಲ ಕಾಮಗಾರಿಗಳ ತನಿಖೆಯನ್ನು ಮಾಡಲಿ, ನಾವು ಸ್ವಾಗತಿಸ್ತೀವಿ. ಮತ್ತೆ ಇದು ಕಳಪೆ ಆಗಿದ್ರೆ ಇದನ್ನೂ ತನಿಖೆ ಮಾಡಲಿ. ಈಗಾಗಲೇ ನಮ್ಮ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯವರು ಎಲ್ಲ ಕಾಮಗಾರಿಯನ್ನ ವೀಕ್ಷಣೆ ಮಾಡಿದ್ದಾರೆ. ಜವಾಬ್ದಾರಿ ಇದೆ ಒಬ್ಬ ಶಾಸಕರಾಗಿ. ಇವರು ಸೋತಿದ್ದಾರೆ, ವಿರೋಧ ಪಕ್ಷದಲ್ಲಿ ಇದ್ದಾರೆ, ಇವರು ವೀಕ್ಷಣೆ ಮಾಡ್ಲಿ, ತಪ್ಪಿದ್ರೆ ಸರಿ ಮಾಡ್ಕೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ. ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳ ಪತ್ರ ಬರೀಲಿ, ಸರ್ಕಾರಕ್ಕೆ ಪತ್ರ ಬರೀಲಿ. ನಮಸ್ಕಾರ, ನೀವು ಇಲ್ಲ ಸಲ್ಲದೆಲ್ಲ ಹೇಳ್ತೀರಲ್ಲ, ಇದು ನಿಮ್ಗೆ ಒಳ್ಳೆ ಶೋಭೆನಾ? ದಯಮಾಡಿ ಈಗಾಗಲೇ ಎಲ್ಲವನ್ನೂ ನೋಡ್ತಾ ಇದ್ದಾರೆ ಜನ, ರಾಷ್ಟ್ರ ಮಟ್ಟಕ್ಕೆ ನೋಡ್ತಾ ಇದ್ದಾರೆ. ಇದು ಅದರಿಂದ ನೀವು ಅವೆಲ್ಲವನ್ನು ಮರೆತು ರಾಜಕೀಯ ಮಾಡಿ, ನಿಮ್ಮ ಪಕ್ಷ ತತ್ವ ಸಿದ್ಧಾಂತ ನೀವು ಮಾಡಿ, ನಮ್ಮ ಪಕ್ಷ ತತ್ವ ಸಿದ್ಧಾಂತ ನಾವು ಮಾಡ್ತೀವಿ. ಆದ್ರೆ ಚಲುವರಾಯ ಸ್ವಾಮಿಯನ್ನ ಟಾರ್ಗೆಟ್ ಮಾಡಬೇಡಿ. ಚಲುವರಾಯ ಸ್ವಾಮಿ ಮುಂದೆ ಏನು ಅಲ್ಲ, ಯಾರು ಟಾಟಾ ಬಿರ್ಲಾ ಅಲ್ಲ ರೀ, ಎಲ್ಲ ಗೊತ್ತಿರೋ ವಿಷಯನೇ. ಯಾರು ಗೊತ್ತಿಲ್ಲದವ್ರು ಹೇಳ್ಕೊಬೋದು ನಾವು ಟಾಟಾ ವಂಶದಿಂದ ಬಂದೋ ಬಿರ್ಲಾ ವಂಶದಿಂದ ಬಂದೋ ಅಂತ, ನಮ್ಗೆಲ್ಲ ಗೊತ್ತಿದೆ. ದಯಮಾಡಿ ಮಾಜಿ ಮಾಜಿ
ಈಗ ಕಾಂಗ್ರೆಸ್ ಪಕ್ಷ ಎಷ್ಟು ಲೀಡಲ್ಲಿ ಗೆಲ್ತೀರಿ ಎಂ ಪಿ ನೀವು?
ನಾವು ಒಂದು ಐವತ್ತು ಸಾವಿರ ಲೀಡಲ್ಲಿ ಕಾಂಗ್ರೆಸ್ ಪಾರ್ಟಿ ಗೆಲ್ಲುತ್ತೆ,
ಕನ್ಫರ್ಮಾ ಗೆಲ್ಲೋದು?
ಕನ್ಫರ್ಮ್ ಗೆದ್ದೇ ಗೆಲ್ತೀವಿ. ಈ ಜಿಲ್ಲೆ ಮತದಾರರು ನಮ್ಮ ಮಹಾ ತಾಯಂದಿರು, ಹೆಣ್ಣು ಮಕ್ಕಳು ನಮ್ಮನ್ನ ಕೈ ಹಿಡಿದಿದ್ದಾರೆ. ನಾವು ಗ್ಯಾರಂಟಿ ಯೋಜನೆ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದ, ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ನಮ್ಗೆ ಆಶೀರ್ವಾದ ಮಾಡಿದೆ. ಆದ್ರೆ ನೀವು ಎಲ್ಲವನ್ನು ಮುಚ್ಚಿಟ್ಟು ಚಲುವರಾಯ ಸ್ವಾಮಿ ಟಾರ್ಗೆಟ್ ಮಾಡಕ್ ಬರಬೇಡಿ. ಮಾಡಿದ್ರೆ ನಿಮ್ಗೆ ಶೋಭೆ ತರಲ್ಲ. ಇನ್ನೂ ಹತ್ತು ವರ್ಷಗಳ ಕಾಲ ನಿಮ್ಗೆ ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಂಗೆ ಈ ಜಿಲ್ಲೆ ಜನ ತೇಳ್ತಾರೆ. ಅದಕ್ಕೋಸ್ಕರ ಆ ವನವಾಸಕ್ಕೆ ಹೋದ್ರ ಬದಲು ಪ್ರೀತಿ ವಿಶ್ವಾಸ ಗಳಿಸಿ, ದ್ವೇಷದ ರಾಜಕಾರಣ ಬಿಡಿ. ಆದ್ರೆ ನಿಮ್ ಕಾಲದ ಕಾಮಗಾರಿಗಳನ್ನ ತಾವು ಶಿಫಾರಸ್ ಮಾಡಿಬಿಟ್ರೆ ತನಿಖೆಗೆ ನಾವು ನಾಳೆಯಿಂದನೇ ಯಾವುದೇ ವ್ಯಕ್ತಿ ಆಗಿರ್ಲಿ, ಯಾವುದೇ ಪಕ್ಷದ ವ್ಯಕ್ತಿ ಆಗಿರ್ಲಿ, ವಿಶೇಷ ಆಧುನೀಕರಣ ಕಳಪೆ ಅಂತ ಗೊತ್ತಾದ್ರೆ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ದಯಮಾಡಿ ನೀವು ನಮ್ ಜೊತೆ ಕೈ ಜೋಡಿಸಿ. ಹಿಂದಿನ ಸರ್ಕಾರದಲ್ಲಿ ನಡೆದಿರೋ ಕಾಮಗಾರಿಗಳು ಮತ್ತೆ ಆ ಕಾಮಗಾರಿಗಳಲ್ಲಿ ಯಾವುದೋ ಅವಶ್ಯಕತೆ ಇದ್ದರು ಕಾಮಗಾರಿ ಎಲ್ಲ ಮಾಡಿದ್ದಾರೆ. ಸಾರ್ವಜನಿಕ ದೂರ ಬಂದಿದೆ. ಮಾಡ್ದ ಮೂರ್ ಮೂರ್ ತಿಂಗಳಿಗೆ ಕಿತ್ತೋಗಿ ಡಾಂಬರ್ ಹಾಕಿದ್ದೀರಿ, ಅದೆಲ್ಲ ತನಿಖೆ ಮಾಡಕ್ಕೆ ಒತ್ತಾಯ ಮಾಡಿ ಅಂತೇಳಿ ಅವರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಅಭ್ಯರ್ಥಿಯಾದ ನಮ್ಮ ಕಾಂಗ್ರೆಸ್ಸಿನ ಸ್ಟಾರ್ ಚಂದ್ರರವರು ಕನಿಷ್ಠ ಒಂದು ಲಕ್ಷಕ್ಕೆ ಹೆಚ್ಚಿನ ಮತದಿಂದ ಗೆಲ್ತಾರೆ. ಕಾರಣ ಏನಂದರೆ, ನಮ್ಮ ಕಾಂಗ್ರೆಸ್ ಕೊಟ್ಟಂಥ ಗ್ಯಾರಂಟಿ, ಐದು ಗ್ಯಾರಂಟಿಗಳಲ್ಲಿ ಎಲ್ಲ ಫಲಾನುಭವಿಗಳು, ನಮ್ಮ ತಾಯಂದಿರಾಗ್ಬೋದು, ಅಕ್ಕಂದಿರಾಗ್ಬೋದು, ಎಲ್ಲ ಮಹಿಳೆಯರು ಮತ ಚಲಾಯಿಸಿದ್ದಾರೆ. ಮತ ಅದರಲ್ಲೂ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿನ ಮತವನ್ನು ಮಹಿಳೆಯರೇ ಹೆಚ್ಚಿನ ಮತ ಹಾಕಿದ್ದಾರೆ. ಅದರಿಂದ ನಾವು ಗೆದ್ದೇ ಗೆಲ್ತೀವಿ. ಐವತ್ತಕ್ಕಿಂತ ಜಾಸ್ತಿ ಒಂದು ಒಂದು ಲಕ್ಷದವರೆಗೂ ನಾವು ಲೀಡ್ ತಗೊಳ್ತೀವಿ. ಈ ರೀತಿ ಮಾತಾಡಿ ದ್ವೇಷದ ರಾಜಕಾರಣ ಬಿಟ್ಟು ಪುಟ್ಟರಾಜಣ್ಣವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನಮ್ಮ ಚೆಲುವಣ್ಣವ್ರ ಬಗ್ಗೆ ಹೇಳ್ಕೊಂಡು ತಿರುಗೋಕ್ ಬದಲಾಗಿ ತಾವು ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತ ತೋರಿಸ್ಕೊಳ್ಳೋದು ಒಳ್ಳೆಯದು. ಅದು ಬಿಟ್ಟು ಒಳ್ಳೆ ಕೆಲಸ ಮಾಡ್ತಾ ಇರುವಂಥ ನಮ್ಮ ಚೆಲುವಣ್ಣವ್ರ ಬಗ್ಗೆ ಮಾತಾಡಿದ್ರೆ ಇದು ನಿಮ್ಗೆ ಶೋಭೆ ತರುವಂಥದ್ದಲ್ಲ. ನೀವು ಒಬ್ರು ಒಬ್ಬರು ಮಂತ್ರಿ ಆಗಿದ್ರಿ, ನಿಮ್ಮ ಕಾಲದಲ್ಲಿ ಏನೇನು ಕೆಲಸ ಮಾಡಿದ್ದೀರಿ, ಏನು ಬಿಟ್ಟಿದ್ದೀರಿ ಅನ್ನೋದು ನಿಮಗೂ ಅರಿವಿದೆ. ಅರಿವನ್ನ ಮಾಡ್ಕೊಂಡು ತಾವು ಬೇರೆಯವ್ರ ಬಗ್ಗೆ ಮಾತಾಡೋಕ್ ಬದಲಾಗಿ ನಾನು ಏನು ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ತಾವೇ ಎಚ್ಚೆತ್ಕೊಂಡು ಇರೋದು ಒಳ್ಳೇದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
Thank you.